Hello besties, welcome back to Filmy Story Line. ಇವತ್ತು ನಾವು ನೋಡೋಣ ಮಲಯಾಳಂನಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋಂಥ Girls Will Be Girls ಅನ್ನೋ ಮೂವಿನ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ರತಿಯೊಂದು ಮನೇಲೂ ಕೂಡ ಹೆಣ್ಮಕ್ಳು ಇರೋ ಅಂಥದ್ದೇ, ಅವರಲ್ಲಾಗುವಂಥ ಚೇಂಜಸ್ ಎಲ್ಲದೂ ಕೂಡ ಮೂವಿನಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie start ಮಾಡೋಕ್ಕೂ ಮುಂಚೆ ಒಂದೇ ಒಂದು ವಿತ್ ಸ್ಮೈಲ್ ಲೈಕ್ ಮಾಡಿ. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆಗಿರೋ ಅಂಥ ಮೀರಾನ. ಮೀರಾಗ್ ಇವಾಗ ಹದಿನೆಂಟು ವರ್ಷ, ಸೆಕೆಂಡ್ ಇಯರ್ ಪಿ ಯು ಓದ್ತಿರ್ತಾರೆ. ಇನ್ನು ಮೀರಾ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ, ಕ್ಲಾಸಿಗೆ ಟಾಪರ್ ಆಗಿರ್ತಾರೆ. ಯಾವಾಗಲೂ ಕೂಡ ಸ್ಕೂಲ್ ಹಾಗೆ ಕಾಲೇಜ್ಗಳಲ್ಲಿ ಪ್ರೇಯರ್ ಮಾಡೋಕ್ಕೋಸ್ಕರ ಸ್ವಲ್ಪ ಜನ ಸ್ಟೂಡೆಂಟ್ಸ್ನ ಸ್ಟೇಜ್ ಮೇಲೆ ಕರಿತಾ ಇರ್ತಾರೆ. ಹಾಗೆಯೇ ಈ ಸ್ಕೂಲಲ್ಲೂ ಕೂಡ ಮೀರಾನ ಸ್ಟೇಜ್ ಮೇಲೇ ಕರಿತಾ ಇರ್ತಾರೆ. ಹಾಗೆಯೇ ಕಾಲೇಜಿನಲ್ಲಿ ಪ್ರಿನ್ಸಿಪಲಿಂದ ಹಿಡಿದು ಟೀಚರ್ವರೆಗೂ ಎಲ್ರಿಗೂ ಕೂಡ ಮೀರಾ ಬಗ್ಗೆ ತುಂಬ ಒಳ್ಳೆ ಭಾವನೆ ಇರುತ್ತೆ. ಬೇರೆ ಮಕ್ಕಳಿಗೂ ಕೂಡ ಮೀರಾನ ಎಕ್ಸಾಂಪಲ್ ಆಗಿ ತೋರಿಸ್ತಾ ಮೀರಾ ಥರ ಇರಬೇಕು, ಮೀರಾ ಥರ ಡ್ರೆಸ್ ಮಾಡ್ಕೋಬೇಕು ಅಂತ ಹೇಳ್ತಿರ್ತಾರೆ. ಸೊ ನಾವಾಗ್ಲೇ ಈ ಚಿತ್ರದ ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಆದ ಶ್ರೀನಿವಾಸನ ನೋಡ್ತೀವಿ. ಇನ್ನು ಶ್ರೀನಿವಾಸ್ ಬಗ್ಗೆ ಹೇಳಬೇಕು ಅಂತಂದ್ರೆ ಅವರಪ್ಪ ಗೌರ್ಮೆಂಟ್ ಅಫಿಷಿಯಲ್ ಆಗಿರೋದ್ರಿಂದ ತುಂಬಾನೇ ಟ್ರಾನ್ಸ್ಫರ್ ಆಗ್ತಾ ಇರತ್ತೆ. ಅದ್ರ ಅನುಗುಣವಾಗಿ ಶ್ರೀನಿವಾಸು ಕೂಡ ತುಂಬ ಕಾಲೇಜ್ಗಳನ್ನ ಚೇಂಜ್ ಮಾಡ್ತಾ ಇರ್ತಾನೆ. ಅವನೊಬ್ಬ ಆವ್ರೇಜ್ ಸ್ಟೂಡೆಂಟ್. ಸದ್ಯಕ್ಕಿವಾಗ ಮೀರಾ ಓದ್ತಾ ಇರೋ ಅಂಥ ಕಾಲೇಜಿಗೆನೆ ಜಾಯಿನ್ ಆಗಿರ್ತಾರೆ. ಮೀರಾನ ಫಸ್ಟ್ ಟೈಮ್ ನೋಡ್ತಾ ಇದ್ದಂಗೆನೆ ಶ್ರೀನಿವಾಸ್ಗೆ ಮೀರಾ ಮೇಲೆ ಒಂದ್ ರೀತಿ ಕ್ರಶ್ ಆಗತ್ತೆ, ಫೀಲಿಂಗ್ ಸ್ಟಾರ್ಟ್ ಆಗತ್ತೆ. ಮೀರಾ ನೋಟಿಸ್ ಬೋರ್ಡ್ ಮೇಲೆ ಪೇಪರ್ಸ್ ಅಂಟಿಸ್ತಾ ಇದ್ದಂಥ ಟೈಮ್ನಲ್ಲಿ ಶ್ರೀನಿವಾಸು ಕೂಡ ಹೆಲ್ಪ್ ಮಾಡೋದಾಗಿ ಬರ್ತಾರೆ. ಸೊ ಬಂದಂತ ಶ್ರೀನಿವಾಸ್ ಮೀರಾ ಜೊತೆಗೆ ಫ್ಲರ್ಟ್ ಮಾಡ್ತಾ ಇರ್ತಾರೆ. ಮೀರಾಗೂ ಕೂಡ ಶ್ರೀನಿವಾಸ್ ಮಾತಾಡೋ ರೀತಿ ಹಾಗೇನೆ ಶ್ರೀನಿವಾಸ್ ಸ್ಟೈಲ್ ಎಲ್ಲ ನೋಡಿ ಇಷ್ಟ ಆಗಿ ಅವರಿಬ್ರು ಮಾತಾಡ್ತಾ ಇರೋವಾಗ್ಲೇನೆ ಸಡನ್ ಆಗಿ ಅಲ್ಲಿಗೆ ಟೀಚರ್ಸ್ ಬರ್ತಾರೆ. ಇದನ್ನ ನೋಡಿದಂಥ ಮೀರಾ ಅಲ್ಲಿಂದ ಹೊರಟೋಗ್ತಾರೆ. ಆಗ್ಲೇನೆ ಮೀರಾ ಅಮ್ಮ ಅನಿಲ ಕಾಲೇಜಿಗೆ ಬರ್ತಾರೆ. ಹಾಗೆ ಅವ್ರ ಮಗಳು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ರಿಂದ ಅಲ್ಲಿರುವಂಥ ಅಷ್ಟು ಸ್ಟೂಡೆಂಟ್ಸ್ಗೂ ಕೂಡ ಸ್ವೀಟ್ ಹಂಚುತ್ತಾ ಇರ್ತಾರೆ. ಇದನ್ನ ನೋಡಿದಂಥ ಮೀರಾಗೆ ಒಂದ್ ರೀತಿ ಇರುಸ್ ಮುರುಸಾದಂಗಾಗುತ್ತೆ. ಅವ್ರಮ್ಮನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಹಾಗೇನೆ ಅವತ್ತಿನ ದಿವಸ ರಾತ್ರಿನೇ ಟೆಲಿಸ್ಕೋಪ್ನಲ್ಲಿ ಎಲ್ಲರೂ ಕೂಡ ನಕ್ಷತ್ರಗಳನ್ನ ನೋಡ್ತಾ ಇದ್ರೆ ಮೀರಾ ಮಾತ್ರ ಶ್ರೀನಿವಾಸನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಶ್ರೀನಿವಾಸ್ಗೂ ಕೂಡ ಮೀರಾಗೆ ಅವಳ ಅವನ ಮೇಲೆ ಇಂಟ್ರೆಸ್ಟ್ ಇದೆ ಅನ್ನೋದು ಅರ್ಥ ಆಗತ್ತೆ. ಹಾಗೆಯೇ ಎಲ್ಲ ಸ್ಟೂಡೆಂಟ್ಸ್ಗಳು ಕೆಳಗೋದ್ರೂ ಕೂಡ ಮೀರಾ ಹಾಗೆ ಶ್ರೀನಿವಾಸ್ ಇಬ್ರು ಕೂಡ ಒಂದೇ ಬೆಡ್ಶೀಟ್ನಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಒಬ್ರಿಗೊಬ್ರು ಅವ್ರ ಪರ್ಸನಲ್ ಡೀಟೇಲ್ಸ್ನೆಲ್ಲ ಶೇರ್ ಮಾಡ್ಕೊಳ್ತಾ ಮೀರಾ ಹೋಗ್ತಾ ಹೋಗ್ತಾ ಶ್ರೀನಿವಾಸ್ಗೆ ಅವ್ರ ಲ್ಯಾಂಡ್ಲೈನ್ ನಂಬರ್ ಕೊಟ್ಟು, ಅಮ್ಮ ಏನಾದರೂ ಕಾಲ್ ರಿಸೀವ್ ಮಾಡಿದ್ರೆ ಮಾತಾಡ್ಬೇಡ, ಹಾಗೆ ಫೋನ್ ಕಟ್ ಮಾಡು, ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಕಾಲ್ ಮಾಡ್ತೀನಿ ಅಂತ ಹೇಳ್ದಂಥ ಮೀರಾ ಅವನ ಕೆನ್ನೆಗೊಂದು ಮುತ್ತು ಕೊಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಸೊ ಇದಾಗಿ ಹಾಸ್ಟೆಲ್ಗೆ ಬಂದಂಥ ಮೀರಾ ಸ್ನಾನ ಮಾಡೋವಾಗ ಶ್ರೀನಿವಾಸನ ನೆನಪಿಸ್ಕೊಂಡು ಅವಳ ಕೈಗೆ ಕಿಸ್ ಮಾಡ್ಕೊಳ್ಳೋದನ್ನ ನಮಗೆ ತೋರಿಸ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಕ್ಲಾಸಿಗೆ ಬಂದಂಥ ಪ್ರಿನ್ಸಿಪಲ್ಲು ಮೀರಾ ಕ್ಲಾಸ್ಮೇಟ್ ಒಂದು ಹುಡುಗಿನ ಬೆಂಚ್ ಮೇಲೆ ನಿಲ್ಲಿಸ್ತಾರೆ. ಅದ್ರ ಪಕ್ಕ ಮೀರಾನ ನಿಲ್ಲಿಸಿ ಮೀರಾ ಹಾಕ್ಕೊಂಡಿರೋ ಅಂಥ ಸ್ಕರ್ಟ್ ಎಷ್ಟುದ್ದ ಇದೆ, ಹಾಗೇನೆ ಅವಳ ಕ್ಲಾಸ್ಮೇಟ್ ಹಾಕ್ಕೊಂಡಿರೋ ಅಂಥ ಸ್ಕರ್ಟ್ ಎಷ್ಟುದ್ದ ಇದೆ, ಮೀರಾನ್ ಥರ ನೋಡಿ ಕಲ್ತ್ಕೊಳ್ಳಿ, ಹೇಗೆ ಮಂಡಿ ಫುಲ್ಲು ಸ್ಕರ್ಟ್ ಕವರ್ ಆಗಿದೆ ಅಂತ ಹೇಳಿ ಅವ್ರ ಸ್ಟೂಡೆಂಟ್ಸ್ ಎಲ್ರಿಗೂ ಕೂಡ ಎಕ್ಸಾಂಪಲ್ ಕೊಟ್ಟು ಕೇಳೋವಾಗ ಅದನ್ನ ಕೇಳಿಸ್ಕೊಂಡಂಥ ಸ್ಟೂಡೆಂಟ್ಸಿಗೆ ಮೀರಾ ಮೇಲೆ ಸ್ವಲ್ಪ ಮಟ್ಟಿಗೆ ಕೋಪ ಬರುತ್ತೆ. ಹಾಗೆಯೇ ಮನೆಗೆ ಬಂದಂಥ ಮೀರಾ ಸ್ನಾನ ಮಾಡಿಕೊಂಡು ಆಚೆ ಬರೋವಾಗ ತನ್ನ ಬಾಡಿನಲ್ಲಿ ಆಗ್ತಾ ಇರೋವಂಥ ಚೇಂಜಸ್ನ ಅಬ್ಸರ್ವ್ ಮಾಡ್ತಾರೆ. ಮೀರಾ ಅಮ್ಮನ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರ ಗಂಡನಿಂದ ದೂರ ಆಗಿರ್ತಾರೆ. ಅವ್ರ ಲೈಫ್ನಲ್ಲಿ ಏನು ನಡೆದಿದೆ ಅನ್ನೋದನ್ನು ಮೀರಾ ಹತ್ರ ಹೇಳಲಿಕ್ಕೆ ತುಂಬಾ ಟ್ರೈ ಮಾಡಿದ್ರು ಕೂಡ ಅದ್ಯಾವುದನ್ನು ಕೇಳಿಸ್ಕೊಳ್ಳೋ ಅಂಥ ಆಸಕ್ತಿನೇ ಇಲ್ದಾನೆ ಇರೋ ಅಂಥ ಮೀರಾ ರೂಮಲ್ಲಿ ಹೋಗಿ ಮಲ್ಕೊಳ್ತಾರೆ. ಹಾಗೆಯೇ ಶ್ರೀನಿವಾಸ್ ಬಗ್ಗೆ ಯೋಚಿಸಿ ಎದ್ದಂಥ ಮೀರಾ ಅಷ್ಟೊತ್ತಿನಲ್ಲಿ ಎದ್ದು ಶ್ರೀನಿವಾಸಿಗೆ ಫೋನ್ ಮಾಡಿ ಫೋನ್ನಲ್ಲಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಚೆ ಕಡೆ ಇದ್ದಂಥ ಮೀರಾ ಅಮ್ಮನಿಗೆ ಮೀರಾ ಫೋನ್ನಲ್ಲಿ ಮಾತಾಡ್ತಾ ಇರೋದು ಕೇಳಿಸಿದ್ರಿಂದ ಯಾರ ಜೊತೆ ಮಾತಾಡ್ತಾ ಇದೀಯಾ ಅಂತ ಕೇಳೋವಾಗ ಮೀರಾ ನನ್ನ ಕ್ಲಾಸ್ಮೇಟ್ ಶ್ರೀನಿವಾಸ್ ಅನ್ನೋ ಹುಡುಗನ ಜೊತೆಗೆ ಮಾತಾಡ್ತಾ ಇದ್ದೀನಿ, ತುಂಬ ಒಳ್ಳೆ ಹುಡುಗ, ಯಾವುದೇ ಡೌಟ್ಸ್ ಬಂದರೂ ಕ್ಲಿಯರ್ ಮಾಡ್ತಾನೆ ಅಂತ ಹೇಳಿದ್ರಿಂದ ಮೀರಾ ಅಮ್ಮನೂ ಕೂಡ ಶ್ರೀನಿವಾಸನ ಮನೆಗೆ ಬರೋದಕ್ಕೆ ಹೇಳ್ತಾರೆ. ಮನೆಗೆ ಬಂದಂಥ ಶ್ರೀನಿವಾಸ್ ಮೀರಾ ಅಮ್ಮನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಫ್ಲವರ್ ಬೊಕ್ಕೆನ ತಗೊಂಡು ಬಂದಿರ್ತಾರೆ. ಹಾಗೆಯೇ ಮೀರಾ ಅಮ್ಮನ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಮೀರಾ ಅಮ್ಮನಿಗೆ ಶ್ರೀನಿವಾಸ್ ನಡೆ ನುಡಿ ಇಷ್ಟ ಆಗಿರುತ್ತೆ. ಹಾಗೆ ಮೀರಾ ಹತ್ರ ಪರವಾಗಿಲ್ಲ, ಒಳ್ಳೆ ಹುಡುಗನ ಜೊತೆಗೇನೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ಯಾ, ಆದರೆ ಇದು ಫ್ರೆಂಡ್ಶಿಪ್ಗಿಂತ ಮುಂದುವರಿಬಾರ್ದು, ಆ ರೀತಿ ಏನಾದರೂ ಮುಂದುವರೆದ್ರೆ ನೀನೇ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಸೀನ್ ಕಟ್ ಮಾಡಿದ್ರೆ ಮೀರಾ ಕ್ಲಾಸ್ಮೇಟ್ ಹಾರ್ದಿಕ್ ಮೀರಾನ ಪ್ರಪೋಸ್ ಮಾಡೋವಾಗ ರಿಜೆಕ್ಟ್ ಮಾಡ್ದಂಥ ಮೀರಾ ನಮ್ಮಿಬ್ರ ಮಧ್ಯೆ ಫ್ರೆಂಡ್ಶಿಪ್ ಬಿಟ್ಟು ಬೇರೇನೂ ಇಲ್ಲ ಅಂತ ಹೇಳಿ ಅವನನ್ನ ಅಲ್ಲಿಂದ ಕಳಿಸ್ತಾಳೆ. ತುಂಬಾನೇ ಶ್ರೀನಿವಾಸ್ ಬಗ್ಗೆ ಯೋಚನೆ ಮಾಡಿದಂಥ ಮೀರಾ ಅವರಿಬ್ಬರ ಮಧ್ಯೆ ಒಬ್ರಿಗೊಬ್ರಿಗೆ ಇಷ್ಟ ಇದೆ ಅಂತ ಗೊತ್ತಾಗಿದ್ರಿಂದ ಅವರಿಬ್ರು ಕೂಡ ಕಿಸ್ ಮಾಡ್ಕೊಳ್ತಾರೆ. ಹಾಗೆಯೇ ಕಾರಿಡಾರ್ನಲ್ಲಿ ನಿಂತಿದ್ದಂಥ ಮೀರಾಗೆ ಅವಳ ಕ್ಲಾಸ್ಮೇಟ್ಸ್ ಕೆಲವೊಂದು ಹುಡುಗರು ಹುಡುಗಿರ್ ಸ್ಕರ್ಟ್ನ ಫೋಟೋ ತೆಗಿತಾ ಇರೋದು ಗೊತ್ತಾಗತ್ತೆ. ಆಗ್ಲೇ ಪ್ರಿನ್ಸಿಪಲ್ಗೆ ಕಂಪ್ಲೇಂಟ್ ಮಾಡಬೇಕು ಅಂತ ಅನ್ಕೊಳ್ತಾಳೆ. ಲ್ಯಾಬ್ನಲ್ಲಿದ್ದಂಥ ಪ್ರಿನ್ಸಿಪಲ್ಗೆ ನಡೆದಿರೋ ಅಂಥ ವಿಷಯನ ಕಂಪ್ಲೇಂಟ್ ಮಾಡೋವಾಗ ಪ್ರಿನ್ಸಿಪಲ್ ನಾನು ಇದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ತೀನಿ, ನಿನ್ನ ಫ್ರೆಂಡ್ಸಿಗೂ ಕೂಡ ಸ್ವಲ್ಪ ಒಳ್ಳೆ ಡ್ರೆಸ್ ಹಾಕೊಂಬರಕ್ಕೆ ಹೇಳು ಅಂತ ಹೇಳ್ತಾರೆ. ಇದಾಗಿ ಪ್ರತಿ ದಿವಸನೂ ಕೂಡ ಶ್ರೀನಿವಾಸ್ ಕಂಬೈನ್ ಸ್ಟಡಿ ಮಾಡೋದಕ್ಕೋಸ್ಕರ ಮೀರಾ ಮನೆಗೆ ಬರ್ತಾ ಇರ್ತಾನೆ. ಅನಿಲನ್ಗೂ ಕೂಡ ಶ್ರೀನಿವಾಸ್ ಮೇಲೆ ಒಳ್ಳೆ ಒಪಿನಿಯನ್ ಇರೋದ್ರಿಂದ ಅವರಿಬ್ಬರು ಓದ್ಕೊಳ್ಳಿಕ್ಕೋಸ್ಕರ ಮನೆಗೆ ಬಂದರೂ ಕೂಡ ಸುಮ್ಮನಾಗ್ತಾ ಇರ್ತಾರೆ. ಯಾವಾಗ ಅನಿಲ ಇರೋದಿಲ್ವೋ ಆ ಟೈಮ್ ನೋಡಿಕೊಂಡು ಅವರಿಬ್ಬರು ಕೂಡ ಅವರಮ್ಮನಿಗೆ ಗೊತ್ತಾಗದೇ ಇರೋ ರೀತಿ ರೊಮ್ಯಾನ್ಸ್ ಮಾಡ್ತಾ ಇರ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಮೀರಾನ ಅನಿಲ ಶಾಪಿಂಗಿಗೆ ಅಂತ ಕರ್ಕೊಂಡೋದಂಥ ಟೈಮ್ನಲ್ಲಿ ಮೀರಾ ಹಾಗೆ ಅನಿಲ ಇಬ್ಬರು ಕೂಡ ಡಿಫ್ರೆಂಟ್ ಟೈಪ್ಸ್ ಆಫ್ ಡ್ರೆಸ್ಸಸ್ನ ತಗೊಳ್ತಾರೆ. ಆದರೆ ಅನಿಲ ತಗೊಂಡಂಥ ಬಟ್ಟೆ ಮೀರಾಗೆ ಇಷ್ಟ ಆಗೋದಿಲ್ಲ. ಫೈನಲಿ ಮೀರಾ ಇಷ್ಟಪಟ್ಟಂಥ ಬಟ್ಟೆನೇ ತಗೊಳ್ತಾಳೆ. ಅವರಿಬ್ಬರ ಮಧ್ಯೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಆರ್ಗ್ಯುಮೆಂಟ್ಸ್ ನಡೀತಾನೆ ಇರತ್ತೆ. ವಾಪಸ್ ಅವರಿಬ್ಬರು ಮನೆಗೆ ಬರೋಷ್ಟ್ರೊಳಗಾಗ್ಲೇ ಮನೆಗೆ ಶ್ರೀನಿವಾಸ್ ಕೂಡ ಬಂದಿರ್ತಾರೆ. ಹಾಗೆ ಆಫೀಸಲ್ಲಿ ನಡೆದಂಥ ಅಷ್ಟು ವಿಷಯನೂ ಕೂಡ ಅನಿಲ ಶ್ರೀನಿವಾಸ್ ಹತ್ರ ಮಾತಾಡ್ತಾ ಇದ್ದದನ್ನ ನೋಡಿದಂಥ ಮೀರಾಗಂತೂ ಒಳಗೊಳಗೆ ಜಲಸ್ ಆಗ್ತಾ ಇರತ್ತೆ. ಸೊ ಇದಾಗಿ ಮೂರು ಜನನೂ ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಅನಿಲ ಹಾಗೆಯೇ ಶ್ರೀನಿವಾಸ್ ಇಬ್ರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೋ. ಇದನ್ನ ನೋಡ್ದಂಥ ಮೀರಾಗಂತೂ ತುಂಬಾನೇ ಕೋಪ ಬರುತ್ತೆ. ನಮ್ಮಮ್ಮನಿಗೆ ಅಷ್ಟು ಕೂಡ ಬುದ್ಧಿ ಇಲ್ವಾ, ಮಗಳು ಕ್ಲಾಸ್ಮೇಟ್ ಜೊತೆಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಕೋಪ ಮಾಡ್ಕೊಳ್ತಾಳೆ. ನೆಕ್ಸ್ಟ್ ಡೇ ಕಾಲೇಜ್ನಲ್ಲಿ ಎಲ್ಲ ರಿಪೋರ್ಟ್ ಕಾರ್ಡ್ಸ್ ಕೂಡ ಬಂದಿರತ್ತೆ. ಮೀರಾ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗಿರ್ತಾರೆ. ಹಾಗೆಯೇ ಮೀರಾ ಕಂಪ್ಲೇಂಟ್ ಮಾಡಿದ್ರಿಂದ ಮಿಕ್ಕಂಥ ಸ್ಟೂಡೆಂಟ್ ಪೇರೆಂಟ್ಸ್ ಬಂದಂಥ ಟೈಮ್ನಲ್ಲಿ ಅವರೆಲ್ಲರೂ ಕೂಡ ಪ್ರಿನ್ಸಿಪಲ್ ಸಸ್ಪೆಂಡ್ ಮಾಡ್ತಾರೆ. ಇದರಿಂದ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಮೀರಾ ಮೇಲೆ ತುಂಬಾನೇ ಕೋಪ ಬರುತ್ತೆ. ಹೀಗಿರುವಾಗಲೇ ಒಂದು ದಿವಸ ಮೀರಾ ಅವಳ ಫ್ರೆಂಡ್ ಜೊತೆಗೆ ಮೂವಿ ನೋಡಕ್ ಹೋಗ್ತಾ ಇದ್ದೀನಿ ಅಂತ ಅವ್ರ ಅಮ್ಮನ ಹತ್ರ ಸುಳ್ಳು ಹೇಳಿ ಶ್ರೀನಿವಾಸ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಅಂತ ಹೋಗ್ತಾಳೆ. ಅವರಿಬ್ಬರು ಟೈಮ್ ಸ್ಪೆಂಡ್ ಮಾಡುವಂಥ ಟೈಮ್ನಲ್ಲಿ ಶ್ರೀನಿವಾಸ್ ಬಿಹೇವಿಯರ್ನ ನೋಡಿದಂಥ ಮೀರಾಗೆ ಆಲ್ರೆಡಿ ಶ್ರೀನಿವಾಸಿಗೆ ಒಬ್ಳು ಗರ್ಲ್ ಫ್ರೆಂಡ್ ಇದ್ದಾಳೆ ಅನ್ನೋ ವಿಷಯ ಗೊತ್ತಾಗತ್ತೆ. ಈ ವಿಷಯದ ಬಗ್ಗೆನೇ ಕೇಳೋವಾಗ ಶ್ರೀನಿವಾಸ್ ಅವನಿಗೊಬ್ಳು ಗರ್ಲ್ ಫ್ರೆಂಡ್ ಇದ್ಲು ಪಾಸ್ಟಲ್ಲಿ ಅನ್ನೋ ವಿಷಯನ ಒಪ್ಕೊಳ್ತಾನೆ. ಹಾಗೆ ಮೀರಾ ನೀವಿನ್ನೂ ಕೂಡ ಕಮ್ಯುನಿಕೇಶನಲ್ಲಿ ಇದ್ದೀರಾ ಅಂತ ಕೇಳೋವಾಗ ನಮ್ಮಿಬ್ರು ಮಧ್ಯೆ ಯಾವಾಗಲೂ ಬ್ರೇಕಪ್ ಆಯ್ತು ಅನ್ನೋ ವಿಷಯನೂ ಕೂಡ ತಿಳಿಸ್ತಾನೆ. ಇದರಿಂದ ಮೀರಾ ಸರಿ ಅಂತ ಹೇಳಿ ಒಪ್ಕೊಳ್ತಾಳೆ. ಮನೆಗೆ ವಾಪಸ್ ಬರೋಷ್ಟ್ರೊಳಗಾಗ್ಲೇ ತುಂಬಾನೇ ಲೇಟ್ ಆಗಿದ್ರಿಂದ ಮೀರಾ ಅಮ್ಮ ಯಾಕಿಷ್ಟೊತ್ತಾಯ್ತು, ಫಿಲ್ಮ್ ಮುಗಿಯೋದು ಮೂರು ಗಂಟೆ ಆಗತ್ತೆ ಅಷ್ಟೇ ಅಲ್ವಾ ಅಂತ ಕೇಳೋವಾಗ ನಾನು ಎಕ್ಸಾಮ್ ಪೇಪರ್ ಬರೀಲಿಕ್ಕೋಸ್ಕರ ಸ್ಕೂಲಿಗೆ ಹೋಗಿದ್ದೆ ಅಂತ ಹೇಳ್ತಾಳೆ. ಸರಿ ಹಾಗಿದ್ರೆ ಟೆಸ್ಟ್ ಪೇಪರ್ ತೋರಿಸು ಅಂತ ಹೇಳೋವಾಗ ಇಲ್ಲ ಇಲ್ಲ ಟೆಸ್ಟ್ ಪೇಪರ್ ನಾವು ವಾಪಸ್ ಕೊಟ್ಟು ಬಂದೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ನೆಕ್ಸ್ಟ್ ಡೇನು ಕೂಡ ಶ್ರೀನಿವಾಸ್ ಮೀರಾ ಮನೆಗೆ ಓದ್ಕೊಳ್ಳಿಕ್ಕೋಸ್ಕರ ಬಂದು ಅವರಿಬ್ರು ಕೂಡ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ಈ ವಿಷಯದ ಬಗ್ಗೆ ಮೀರಾ ಅಮ್ಮನಿಗೆ ಸ್ವಲ್ಪ ಮಟ್ಟಿಗೆ ಡೌಟ್ ಬಂದಿದ್ರಿಂದ ಅವರಿಬ್ರು ಕೂಡ ಬೇರೆ ಬೇರೆ ರೂಮಲ್ಲಿ ಕುತ್ಕೊಂಡು ಓದ್ಕೊಳ್ಳಿಕ್ಕೆ ಹೇಳ್ತಾರೆ. ಅದೇ ಪ್ರಕಾರ ಶ್ರೀನಿವಾಸ್ ಅವ್ರ ಅಮ್ಮನ ರೂಮಲ್ಲಿ ಕುತ್ಕೊಂಡು ಓದ್ಕೊಳ್ತಾ ಇದ್ದಂಥ ಟೈಮ್ನಲ್ಲಿ ಅವರಮ್ಮ ಸ್ನಾನ ಮಾಡಿಕೊಂಡು ಶ್ರೀನಿವಾಸಿಗೆ ಕಣ್ಮುಚ್ಕೋ ಅಂತ ಹೇಳಿ ಅಲ್ಲಿಂದ ಟವಲ್ ಕೊಟ್ಕೊಂಡು ಒಳಗಡೆ ಹೊರಟೋಗ್ತಾರೆ. ಇದನ್ನೆಲ್ಲ ಮೀರಾ ಅವಳ ರೂಮಲ್ಲಿ ಕುತ್ಕೊಂಡು ನೋಡ್ತಾ ನಮ್ಮಮ್ಮ ಯಾಕೆ ಈ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ತಾ ಇರ್ತಾರೆ. ಹಾಗೆ ಶ್ರೀನಿವಾಸ್ ಓದ್ತಾ ಓದ್ತಾ ಅವ್ರ ಅಮ್ಮನ ಬೆಡ್ ಮೇಲೆ ನಿದ್ದೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದಂತ ಅನಿಲನೂ ಕೂಡ ಒಂದ್ ಬುಕ್ಸ್ ಓದ್ತಾ ಓದ್ತಾ ಪಕ್ಕದಲ್ಲಿ ಮಲ್ಕೊಂಡಿದ್ದಂಥ ಶ್ರೀನಿವಾಸ್ ತಲೆ ಸವರ್ತಾ ಮಲ್ಕೊಂಡಿರ್ಬೇಕಾದ್ರೇನೆ ಅಲ್ಲಿಗೆ ಬಂದಂತ ಮೀರಾಗಂತೂ ಇನ್ನೂ ಕೋಪ ಜಾಸ್ತಿ ಆಗತ್ತೆ. ಇತ್ತೀಚೆಗೆ ಶ್ರೀನಿವಾಸು ಕೂಡ ಮೀರಾನ ಅಷ್ಟಾಗಿ ಮಾತಾಡಿಸ್ತಾ ಇರೋದಿಲ್ಲ. ಸೊ ಇದನ್ನೆಲ್ಲ ನೋಡಿದಂಥ ಮೀರಾಗೆ ಶ್ರೀನಿವಾಸ್ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾನ ಅಂತ ಅನ್ಕೊಳ್ತಾಳೆ. ಹಾಗೆ ಅವ್ರ ಅಮ್ಮನ ಮೇಲಂತೂ ತುಂಬ ತುಂಬ ತುಂಬಾನೇ ಕೋಪ ಬರುತ್ತೆ. ಹಾಗೆಯೇ ನೆಕ್ಸ್ಟ್ ಡೇ ಶ್ರೀನಿವಾಸ್ ಬರ್ತಡೇ ಇದೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಮೀರಾ ಅವಳ ಫೀಲಿಂಗ್ಸ್ ಅಷ್ಟು ಕೂಡ ಒಂದು ಟೇಪ್ ರೆಕಾರ್ಡ್ನಲ್ಲಿ ರೆಕಾರ್ಡ್ ಮಾಡಿ ಶ್ರೀನಿವಾಸಿಗೆ ಕೊಟ್ಟು ಯಾರೂ ಇಲ್ದಾನೆ ಇರೋವಾಗ ಇದನ್ನ ಕೇಳಿಸ್ಕೊ ಅಂತ ಹೇಳ್ತಾಳೆ. ಸರಿ ಅನ್ಕೊಂಡಂತ ಮೀರಾ ಸ್ಕೂಲಿಗೆ ಬಂದು ಶ್ರೀನಿವಾಸ್ ಜೊತೆ ಮಾತಾಡ್ತಾ ಇರೋವಾಗ ಇದನ್ನ ಅಬ್ಸರ್ವ್ ಮಾಡ್ದಂತ ಪ್ರಿನ್ಸಿಪಲ್ಗಂತೂ ತುಂಬಾನೇ ಶಾಕ್ ಆಗತ್ತೆ. ಏನು ನಮ್ಮ ಮೀರಾ ಈ ರೀತಿ ಯಾರಿಗೂ ಕಾಣದೇ ಇರೋ ರೀತಿ ಕದ್ದು ಮುಚ್ಚಿ ಒಂದು ಹುಡುಗನ ಜೊತೆಗೆ ಮಾತಾಡೋದಕ್ಕೆ ಸಾಧ್ಯನಾ ಅಂತ. ಆದ್ರೂ ಕೂಡ ಈ ವಿಷಯದ ಬಗ್ಗೆ ಮೀರಾ ಹತ್ರ ಏನೂ ಕೇಳೋದಿಲ್ಲ. ಆಗ್ಲೇನೆ ಮೀರಾ ರೂಮ್ಮೇಟ್ ಮೀರಾ ಹತ್ರ ನೀ ಶ್ರೀನಿವಾಸ್ ಜೊತೆಗೆ ಈ ರೀತಿ ಕದ್ದು ಮುಚ್ಚಿ ಮಾತಾಡ್ತಾ ಇರೋದು ಪ್ರಿನ್ಸಿಪಲ್ಲು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ, ಆದಷ್ಟು ಅವನನ್ನ ಅವಾಯ್ಡ್ ಮಾಡು ಅಂತ ಹೇಳ್ತಾರೆ. ಮೀರಾನು ಕೂಡ ಅದ್ರ ಬಗ್ಗೆ ಯೋಚಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ.
ಮನೆಗೆ ಬರೋವಾಗ ಮೀರಾ ಅಷ್ಟರೊಳಗಾಗ್ಲೇ ಶ್ರೀನಿವಾಸ್ ಹಾಗೆ ಅವರಮ್ಮ ಇಬ್ಬರು ಕೂಡ ಕೂತ್ಕೊಂಡು ಮಾತಾಡ್ತಾ ಇರೋದನ್ನ ನೋಡ್ತಾಳೆ. ಹಾಗೇನೆ ಅವರಮ್ಮ ಎದ್ದೋದಂಥ ಟೈಮ್ನಲ್ಲಿ ಶ್ರೀನಿವಾಸ್ ಹತ್ರ ನಾನು ರೆಕಾರ್ಡ್ ಮಾಡಿಕೊಟ್ಟಿದ್ದನ್ನ ಕೇಳಿಸ್ಕೊಂಡ್ಯಾ ಅಂತ ಕೇಳೋವಾಗ ನೀನು ನೋಡಿದ್ರೆ ಸಪ್ರೇಟಾಗಿ ಕೇಳಿಸ್ಕೊ ಅಂತ ಹೇಳಿದೆ. ನಾನು ಮನೆಗೆ ಬರ್ತಾ ಇದ್ದಂಗೆ ನಿಮ್ಮಮ್ಮ ಒಂದೇ ಸಮ ಮಾತಾಡ್ತಾ ಇದ್ರು, ಅದಕ್ಕೆ ಕೇಳಿಸ್ಕೊಳಕ್ಕಾಗ್ಲಿಲ್ಲ ಅಷ್ಟೇ, ಆದಷ್ಟು ಬೇಗ ಕೇಳಿಸ್ಕೊಳ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಹಾಗೇನೆ ಶ್ರೀನಿವಾಸ್ ಬರ್ತಡೇ ಇದ್ದಿದ್ರಿಂದ ಅನಿಲ ಶ್ರೀನಿವಾಸ್ ಹಾಸ್ಟೆಲಿಗೆ ಕಾಲ್ ಮಾಡಿ ಅವ್ರ ಆಂಟಿ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂತ ಹಾಸ್ಟೆಲ್ ಅವರು ಕೂಡ ಶ್ರೀನಿವಾಸನ ಕಳಿಸ್ತಾರೆ. ಅವ್ರ ಮೂರು ಜನರು ಕೂಡ ಬರ್ತಡೇ ಪಾರ್ಟಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಮೀರಾನು ಕೂಡ ಟೆರಾಸ್ ಮೇಲೆ ಅವರಮ್ಮ ಮಲಗದಂಥ ಟೈಮ್ನಲ್ಲಿ ಶ್ರೀನಿವಾಸನ ಕರ್ಕೊಂಡು ಹೋಗಬೇಕು ಅನ್ನೋ ಪ್ಲ್ಯಾನ್ ಮಾಡಿರ್ತಾರೆ. ಆದರೆ ಅನಿಲ ಮಾತ್ರ ಇಲ್ಲಿ ಒಂದು ಟ್ವಿಸ್ಟ್ ಇಡ್ತಾರೆ. ಮೀರಾಗೆ ನೀನು ನನ್ನ ಜೊತೆ ಬಂದು ಮಲ್ಕೋ, ಶ್ರೀನಿವಾಸ್ ನಿನ್ನ ರೂಮಲ್ಲಿ ಮಲ್ಕೊಳ್ಳಿ ಅಂತ ಹೇಳೋವಾಗ ಮೀರಾ ಅಂತೂ ಫುಲ್ ಡ್ರಾಮಾ ಮಾಡ್ತಾಳೆ. ಇಲ್ಲ ಇಲ್ಲ, ನನಗೆ ಓದ್ಕೊಳ್ಳೋದಿದೆ, ಶ್ರೀನಿವಾಸ್ ಇಲ್ಲೇ ಸೋಫಾ ಮೇಲೆ ಮಲ್ಕೊಳ್ಳಿ, ನಾನು ನನ್ನ ರೂಮಲ್ಲಿ ಮಲ್ಕೊಳ್ತೀನಿ ಅಂತ ಹೇಳೋವಾಗ ಅವರಮ್ಮ ಮಾತ್ರ ಸರಿ ಹಾಗಾದರೆ ನೀನು ನಿನ್ನ ರೂಮಲ್ಲೇ ಮಲ್ಕೋ, ಶ್ರೀನಿವಾಸನ ನಾನು ನನ್ನ ರೂಮಿಗೆ ಕರ್ಕೊಂಡು ಹೋಗ್ತೀನಿ, ಗೆಸ್ಟನ್ನ ಹಾಗೆಲ್ಲ ಸೋಫಾ ಮೇಲೆ ಮಲಗಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಶ್ರೀನಿವಾಸನ್ ಕರ್ಕೊಂಡು ಅವಳ ರೂಮ್ಗೆ ಹೋಗ್ತಾಳೆ. ಹಾಗೆಯೇ ಅನಿಲ ರೂಮ್ನ ಬೋಲ್ಟ್ ಹಾಕೋ ಅಂಥ ಟೈಮ್ನ ನೋಡಿದಂಥ ಮೀರಾ ಬೋಲ್ಟ್ ಏನು ಹಾಕಬೇಡ, ಬಾಗಿಲು ತೆಗೆದೆ ಮಲ್ಕೋ, ಐದು ಗಂಟೆ ಅಷ್ಟರಲ್ಲಿ ಬಂದು ಗ್ರೂಪ್ ಸ್ಟಡಿಗೋಸ್ಕರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋವಾಗ ಬಂದು ಬಾಗಿಲು ತಟ್ಟು, ನಾನು ಡೋರ್ ಓಪನ್ ಮಾಡ್ತೀನಿ ಅಂತ ಹೇಳಿ ಮೀರಾನ ಅನಿಲ ಅಲ್ಲಿಂದ ಕಳಿಸ್ತಾಳೆ. ಹಾಗೆ ಐದು ಗಂಟೆಗೆ ಎದ್ದು ಬಂದಂಥ ಮೀರಾ ಶ್ರೀನಿವಾಸನ ಎಬ್ರಿಸೋದಕ್ಕೆ ತುಂಬಾನೇ ಟ್ರೈ ಮಾಡಿದ್ರು ಕೂಡ ಶ್ರೀನಿವಾಸ್ಗೆ ಟಯರ್ಡ್ ಆಗಿದ್ರಿಂದ ನನಗಿನ್ನೂ ಸ್ವಲ್ಪ ನಿದ್ರೆ ಬರ್ತಾ ಇದೆ ಅಂತ ಹೇಳ್ಬಿಡ್ತಾನೆ. ಇದರಿಂದ ಮೀರಾಗೆ ತುಂಬಾನೇ ಕೋಪ ಬಂದು ಟೆರೆಸ್ ಮೇಲೆ ಮಾಡಿದಂಥ ಅಷ್ಟು ಅರೇಂಜ್ಮೆಂಟ್ಸ್ನು ಕೂಡ ಅವಳೇ ಹೋಗಿ ಹಾಳು ಮಾಡ್ತಾಳೆ ತುಂಬ ಕೋಪದಿಂದ. ನೆಕ್ಸ್ಟ್ ಡೇ ಮಾರ್ನಿಂಗು ಬೇಗ ಕಾಲೇಜಿಗೆ ಹೋಗೋಕ್ಕೋಸ್ಕರ ಹೊರಟಂತ ಮೀರಾ ಹತ್ರ ಬಂದಂಥ ಶ್ರೀನಿವಾಸ್ ಮೀರಾಗೆ ಸಾರಿ ಕೇಳಿ, ನಿಮ್ಮಮ್ಮ ಇಡೀ ರಾತ್ರಿ ನನಗೆ ಮಲ್ಗ್ಲಿಕ್ಕೆ ಬಿಡಲಿಲ್ಲ, ಮಾತಾಡ್ತಾನೆ ಇದ್ರು, ಅದಕ್ಕೋಸ್ಕರ ಬೆಳಗ್ಗೆ ಎಚ್ಚರ ಆಗಲಿಲ್ಲ ಅಷ್ಟೇ ಅಂತ ಸಾರಿ ಕೇಳಿದ್ರಿಂದ ಮೀರಾನು ಕೂಡ ಸರಿ ಅಂತ ಒಪ್ಕೊಳ್ತಾಳೆ. ಹಾಗೆಯೇ ಇದಕ್ಕಿಂತ ಮುಂಚೆ ಅವರಿಬ್ಬರು ಕೂಡ ಯಾರು ಇಲ್ದಿದ್ದ ಪ್ಲೇಸ್ನಲ್ಲಿ ಮೀಟ್ ಮಾಡ್ತಿದ್ರಲ್ವ, ಇವತ್ತಿನ ದಿವಸನೂ ಕೂಡ ಅದೇ ಪ್ಲೇಸ್ನಲ್ಲಿ ಮೀಟ್ ಮಾಡಿ ಫಿಸಿಕಲ್ ಆಗಿ ಅವರಿಬ್ಬರು ಕೂಡ ವಿತ್ ಸೇಫ್ಟಿ ಒಂದಾಗ್ತಾರೆ. ಇದಾಗಿ ಹಾಸ್ಟೆಲಿಗೆ ಬಂದಂಥ ಮೀರಾಗೆ ತುಂಬಾನೇ ಗಿಲ್ಟಿ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ಗಿಲ್ಟಿನಲ್ಲಿ ಸರಿಯಾಗಿ ಸ್ಟಡೀಸ್ ಕಡೆಗೂ ಕೂಡ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ದೇ ಯಾವಾಗಲೂ ಕೂಡ ಒಳ್ಳೆ ಮಾರ್ಕ್ಸ್ ತೆಗಿತಾ ಇಡೀ ಕ್ಲಾಸಿಗೆ ಫಸ್ಟ್ ಬರ್ತಾ ಇದ್ದಂಥ ಮೀರಾ ಮಾರ್ಕ್ಸು ತುಂಬಾನೇ ಕಡಿಮೆ ಆಗ್ಬಿಡತ್ತೆ. ಇದನ್ನ ನೋಡಿದಂಥ ಟೀಚರ್ಸ್ಗೂ ಕೂಡ ತುಂಬಾನೇ ಆಶ್ಚರ್ಯ ಆಗತ್ತೆ. ಹೀಗಿರುವಾಗಲೇ ಟೀಚರ್ಸ್ ಡೇ ಬಂದಿದ್ರಿಂದ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಟೀಚರ್ಸ್ ಥರ ಸ್ಯಾರಿ ಉಟ್ಕೊಳ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅದೇ ಥರ ಮೀರಾನು ಕೂಡ ಪ್ರಿನ್ಸಿಪಲ್ ಥರ ಬಿಹೇವ್ ಮಾಡಲಿಕ್ಕೋಸ್ಕರ ಪ್ರಿನ್ಸಿಪಲ್ ಥರನೇ ಸ್ಯಾರಿ ಉಟ್ಕೊಳ್ತಾಳೆ. ಈಗಲೂ ಕೂಡ ಮೀರಾ ಗಿಲ್ಟಿಯಿಂದ ತುಂಬಾನೇ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಸೊ ಇದಾಗಿ ಪ್ರೇಯರ್ ಹಾಲ್ನಲ್ಲಿ ಎಲ್ರೂ ಉದ್ದೇಶಿಸಿ ಪ್ರಿನ್ಸಿಪಲ್ ಥರ ಮೀರಾ ಮಾತಾಡಬೇಕಾಗಿರತ್ತೆ. ಆಗ್ಲಂತೂ ಮೀರಾಗೆ ತಾನು ಮಾಡಿದಂಥ ಅಷ್ಟು ತಪ್ಪುಗಳು ಕೂಡ ಕಣ್ಮುಂದೆ ಬಂದು ನನಗೆ ಈ ರೀತಿ ಮಾತಾಡೋದಕ್ಕೆ ನೈತಿಕತೆ ಇದೆಯಾ ಅಂತ ಯೋಚಿಸ್ತಾಳೆ. ಹಾಗೇನೆ ಈಗಾಗಲೇ ನಾವು ಮೂವಿ ಸ್ಟಾರ್ಟಿಂಗಲ್ಲಿ ನೋಡ್ದಂಗೆ ಹುಡುಗಿರ ಸ್ಕರ್ಟ್ನ ಫೋಟೋ ತೆಗೆದಿದ್ರಿಂದ ಕೆಲವೊಂದು ಸ್ಟೂಡೆಂಟ್ಸ್ ಸಸ್ಪೆಂಡ್ ಆಗಿದ್ರಲ್ವ, ಸೊ ಟೀಚರ್ಸ್ ಡೇ ಇದ್ದಿದ್ರಿಂದ ಅವರೆಲ್ಲರೂ ಕೂಡ ಸ್ಕೂಲಿಗೆ ಮತ್ತೆ ಸೇರಿಸ್ಕೊಂಡಿರ್ತಾರೆ. ಸೊ ಈಗ ಮೀರಾ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋವಾಗ ಅವರೆಲ್ಲರೂ ಕೂಡ ತುಂಬಾನೇ ರೇಗಿಸಿದ್ರಿಂದ ಮೀರಾಗೆ ತುಂಬಾನೇ ಬೇಜಾರಾಗಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೇನೆ ಟೆರಸಿಗೆ ಹೋಗೋಕ್ಕೋಸ್ಕರ ಅಲ್ಲೇ ಗೇಟ್ ಹತ್ರ ವೇಟ್ ಮಾಡೋವಾಗ ಅಲ್ಲಿಗೆ ಬಂದಂಥ ಶ್ರೀನಿವಾಸ್ನ ನೋಡಿದಂಥ ಮೀರಾಗೆ ಒಂದು ರೀತಿ ಶೈ ಆಗತ್ತೆ. ಹಾಗೇನೆ ಟೆರಸ್ ಮೇಲೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಇದನ್ನ ನೋಡ್ದಂಥ ಶ್ರೀನಿವಾಸ್ ಸರಿ ಹಾಗಿದ್ರೆ ನಾನು ಕೀ ಇಸ್ಕೊ ಬರ್ತೀನಿ ಅಂತ ಅಲ್ಲಿಂದ ಹೋಗೋವಾಗ್ಲೇನೆ ಶ್ರೀನಿವಾಸ್ ಇಲ್ಲಿ ಬಂದು ಮೀರಾ ಜೊತೆಗೆ ಸಪ್ರೇಟಾಗಿ ಮಾತಾಡ್ತಾ ನಿಂತಿದ್ದು ನೋಡಿದಂಥ ಸ್ಟೂಡೆಂಟ್ಸಿಗೆ ಅವರಿಬ್ಬರ ಮಧ್ಯೆ ಏನೋ ಇದೆ ಅಂತ ಅನ್ಕೊಳ್ತಾರೆ. ಹಾಗೆಯೇ ಮೀರಾನ ಇದೇ ವಿಷಯವಾಗಿ ತುಂಬಾನೇ ರೇಗಿಸ್ತಾ ಅವಳನ್ನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೀರಾನು ಕೂಡ ಅವ್ರ ಕೈಯಿಂದ ತಪ್ಪಿಸ್ಕೊಂಡು ಸೀದಾ ಆಡಿಟೋರಿಯಮಿಗೆ ಹೋಗಿ ಲಾಕ್ ಮಾಡ್ಕೊಳ್ತಾಳೆ. ಹಾಗೆ ಅವ್ರ ಅಮ್ಮನಿಗೆ ಫೋನ್ ಮಾಡಿ ಆದಷ್ಟು ಬೇಗ ಹಾಸ್ಟೆಲಲ್ಲಿರುವಂಥ ಆಡಿಟೋರಿಯಮಿಗೆ ಬರೋದಕ್ಕೆ ಹೇಳ್ತಾಳೆ. ಅಷ್ಟರೊಳಗಾಗಲೇ ಅಲ್ಲಿಗೆ ಬಂದಂಥ ಪ್ರಿನ್ಸಿಪಲ್ ಮೀರಾ ಹತ್ರ ಶ್ರೀನಿವಾಸ್ಗೂ ಹಾಗೇನೆ ಮೀರಾಗೂ ಏನೋ ಅಫೇರ್ ನಡೀತಾ ಇದೆ ಅನ್ನೋ ರೀತಿ ಮಾತಾಡ್ತಾರೆ. ಹಾಗೇನೆ ಶ್ರೀನಿವಾಸ್ ಪದೇ ಪದೇ ನಿಮ್ಮ ಮನೆಗೆ ಬರ್ತಾನಲ್ವಾ ಅಂತ ಕೇಳೋವಾಗ ಅಷ್ಟರೊಳಗಾಗ್ಲೇನೆ ಮೀರಾ ಅವ್ರ ಅಮ್ಮನಿಗೆ ಕಾಲ್ ಮಾಡಿದ್ರಿಂದ ಮೀರಾ ಅಮ್ಮನೂ ಕೂಡ ಅಲ್ಲಿಗೆ ಬರ್ತಾರೆ. ಹಾಗೆ ಪ್ರಿನ್ಸಿಪಲ್ ಹತ್ರ ನನ್ನ ಮನೆಗೆ ಯಾರು ಬರಬೇಕು ಯಾರು ಬರಬಾರ್ದು ಅನ್ನೋದನ್ನ ಡಿಸೈಡ್ ಮಾಡಬೇಕಾಗಿರೋಳು ನಾನು, ಆ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಸಸ್ಪೆಂಡ್ ಆಗಿ ಹೋಗಿದ್ರು, ಆ ಒಂದು ದ್ವೇಷಕ್ಕೆ ನನ್ನ ಮಗಳ ಮೇಲೆ ತಪ್ಪನ್ನ ಹೊರಿಸ್ತಾ ಇದ್ದಾರೆ, ಅಷ್ಟು ಮಾತ್ರಕ್ಕೆ ನನ್ನ ಮಗಳು ಏನು ಅನ್ನೋದು ನನಗೆ ಗೊತ್ತಾಗೋದಿಲ್ವಾ, ನಿಮಗೆ ಗೊತ್ತಾಗದೇ ಇದ್ರು ಅವಳು ಏನು ಅನ್ನೋದು ನನಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಪ್ರಿನ್ಸಿಪಲ್ ಈ ಸಲ ಮೀರಾ ತುಂಬಾನೇ ಕಡಿಮೆ ಮಾರ್ಕ್ಸ್ ತೆಗೆದಿದ್ದಾಳೆ ಅಂತ ಹೇಳಿದ್ರಿಂದ ಅವಳಿಗೆ ಹುಷಾರಿಲ್ದಿದ್ರಿಂದ ಅಷ್ಟೇ ಅವಳು ಕಡಿಮೆ ಮಾರ್ಕ್ಸ್ ತೆಗೆದಿದ್ದು ಅಂತ ತುಂಬ ಹೆಮ್ಮೆಯಿಂದ ಮೀರಾನ ಆ ಹಾಸ್ಟೆಲ್ ರೂಮಿಂದ ಆಚೆ ಕಡೆ ಕರ್ಕೊಂಡು ಹೋಗ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡಂತ ಮೀರಾಗೆ ಇಷ್ಟು ದಿನ ಅವ್ರ ಅಮ್ಮನ್ನ ಎಷ್ಟರ ಮಟ್ಟಿಗೆ ನೆಗ್ಲೆಕ್ಟ್ ಮಾಡ್ತಾ ಇದೆ ಅನ್ನೋದು ಅರ್ಥ ಆಗತ್ತೆ. ಇಷ್ಟು ದಿವಸದಿಂದನೂ ಕೂಡ ಮೀರಾ ಪ್ರಿನ್ಸಿಪಲ್ ಹಾಗೆ ಟೀಚರ್ಸ್ ಎಲ್ರೂ ಕೂಡ ನನ್ನವರು ಅಂತ ಅನ್ಕೊಂಡಿದ್ಲು. ಆದ್ರೆ ಯಾವಾಗ ಮೀರಾಗೆ ಕಷ್ಟ ಬಂತೋ, ಯಾವಾಗ ಮೀರಾನ್ಗೋಸ್ಕರ ಅವರಮ್ಮ ಸ್ಟ್ಯಾಂಡ್ ತಗೊಂಡ್ರು, ಈಗ ಮೀರಾಗೆ ಅರ್ಥ ಆಗಿರತ್ತೆ ಯಾರು ನಿಜವಾಗ್ಲೂ ನನ್ನವರು ಅಂತ. ಇದರಿಂದನೇ ಸ್ಕೂಟಿಯಲ್ಲಿ ಮೀರಾನ ಕರ್ಕೊಂಡು ಹೋಗೋವಾಗ ಅವ್ರ ಅಮ್ಮನ್ಗೆ ಅವಳೊಂದು ಟೈಟ್ ಹಗ್ ಮಾಡ್ಕೊಳ್ತಾಳೆ. ಸೊ ಇದೆಲ್ಲ ನಡೆದು ನೆಕ್ಸ್ಟ್ ಡೇ ಮನೆಗೆ ಬಂದಂಥ ಶ್ರೀನಿವಾಸ್ನ ನೋಡಿದಂಥ ಮೀರಾಗಂತೂ ತುಂಬಾನೇ ಬೇಜಾರಾಗತ್ತೆ. ಕಾಲೇಜ್ನಲ್ಲಿ ಅಷ್ಟೆಲ್ಲ ನಡೆದ್ರೂ ಕೂಡ ಮೀರಾ ಜಸ್ಟ್ ನನಗೆ ಫ್ರೆಂಡ್ ಅನ್ನೋ ಒಂದು ಮಾತನ್ನು ಕೂಡ ಶ್ರೀನಿವಾಸ್ ಮಾತಾಡಿರೋದಿಲ್ಲ. ಕೇವಲ ಅವರಮ್ಮ ಮಾತ್ರ ಅವಳಿಗೋಸ್ಕರ ಸ್ಟ್ಯಾಂಡ್ ತಗೊಂಡಿರ್ತಾರೆ. ಈಗ ಮನೆಗೆ ಬಂದಂಥ ಶ್ರೀನಿವಾಸ್ ಮೀರಾ ಹತ್ರ ಸಾರಿ ಕೇಳೋವಾಗ ಮೀರಾಗಿದ್ರಿಂದ ತುಂಬಾನೇ ಕೋಪ ಬಂದು ಇನ್ಯಾವತ್ತೂ ಕೂಡ ನಾವಿಬ್ರು ಮೀಟ್ ಮಾಡೋದೇ ಬೇಡ ಅಂತ ಹೇಳಿ ಶ್ರೀನಿವಾಸನ ಅಲ್ಲಿಂದ ಕಳಿಸ್ಬಿಡ್ತಾಳೆ. ಸೊ ಇದೆಲ್ಲದನ್ನು ಕೂಡ ಮೀರಾ ಅಮ್ಮ ದೂರದಿಂದ ಅಬ್ಸರ್ವ್ ಮಾಡ್ತಾರೆ. ಹಾಗೆಯೇ ಮೀರಾ ಅಮ್ಮ ತಲೆಗೆ ಎಣ್ಣೆ ಹಚ್ಕೊಳ್ಳೋ ಅಂಥ ಟೈಮ್ನಲ್ಲಿ ಈಗ ಅವ್ರ ಅಮ್ಮನ ಬೆಲೆ ಗೊತ್ತಾಗಿದ್ರಿಂದ ಮೀರಾ ತಾನೇ ಖುದ್ದಾಗಿ ಅವ್ರ ಅಮ್ಮನ ತಲೆಗೆ ಎಣ್ಣೆ ಹಚ್ತಾ ನಡೆದಿರೋಂಥ ಅಷ್ಟು ವಿಷಯನೂ ಕೂಡ ನೆನಪಿಸ್ಕೊಂಡು, ನನಗೋಸ್ಕರ ನಮ್ಮಮ್ಮ ಪ್ರಿನ್ಸಿಪಲ್ ಎಲ್ಲರ ಜೊತೆನೂ ಕೂಡ ಜಗಳ ಆಡಿದ್ರು, ಶ್ರೀನಿವಾಸ್ ಕೇವಲ ಅವಳು ನನ್ನ ಫ್ರೆಂಡ್ ಅನ್ನೋ ಒಂದು ಮಾತನ್ನು ಕೂಡ ನನಗೋಸ್ಕರ ಆಡಲಿಲ್ಲ, ನಾನು ಎಂಥ ವ್ಯಕ್ತಿಗೋಸ್ಕರ ಇಷ್ಟು ದಿವಸ ಟೈಮ್ ಕೊಟ್ಟೆ, ನಮ್ಮಮ್ಮನ ಎಷ್ಟು ನೆಗ್ಲೆಕ್ಟ್ ಮಾಡಿದೆ, ನನ್ನ ಜೀವನದಲ್ಲಿ ಎಂಥ ದೊಡ್ಡ ತಪ್ಪು ಮಾಡಿದೆ, ಈ ರೀತಿ ಎಲ್ಲ ಯೋಚಿಸ್ತಾ ಮೀರಾ ಅಳ್ತಾ ಇದ್ದದನ್ನ ನೋಡ್ದಂಥ ಅವರಮ್ಮ ನೀನು ಈ ರೀತಿ ಅತ್ರೆ ನನಗೂ ಕೂಡ ತುಂಬಾನೇ ಬೇಜಾರಾಗತ್ತೆ ಅಂತ ಹೇಳಿ ಮಗಳನ್ನ ನಗಾಡಿಸ್ತಾರೆ. ಸೊ ಈ ಸೀನ್ ಜೊತೆಗೆ ಮೂವಿನೂ ಕೂಡ ಮುಗಿಯುತ್ತೆ. ಮೂವಿ ಕೊನೆಯಲ್ಲಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಒಂದೇ ಒಂದು ಲೈಕ್ ಮಾಡಿ ನನಗೆ ಎನ್ಕರೇಜ್ ಮಾಡಿ. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇಂಥದ್ದೇ ಒಂದು ಒಳ್ಳೆ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye.